ಸ್ನೇಹಿತರೆ ನಮಸ್ಕಾರ. ನೀವೇನಾದ್ರೂ ಒಂದೊಳ್ಳೆ ಜಾಗದಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತಿದ್ರೆ ಈ ವಿಡಿಯೋ ನಿಮಗಾಗಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕೋಲಾರ ಜಿಲ್ಲೆಯ ನರಸಾಪುರ ಇಂಡಸ್ಟ್ರಿಯಲ್ ಹಬ್ ತುಂಬಾನೇ ಡೆವಲಪ್ ಆಗಿದೆ, ಇನ್ನೂ ಆಗ್ತಾನೆ ಇದೆ. ಏಷ್ಯಾದಲ್ಲಿ ಇರುವ ಇಂಡಸ್ಟ್ರಿಯಲ್ ಹಬ್ ಗಳಲ್ಲೇ ನರಸಾಪುರ ಇಂಡಸ್ಟ್ರಿಯಲ್ ಹಬ್ ನಂಬರ್ ಒನ್ ಆಗೋ ಕಡೆಗೆ ಹೆಜ್ಜೆ ಇಟ್ಟಿದೆ. ಹಲವಾರು ಇಂಡಸ್ಟ್ರೀಸ್ ಈಗಾಗಲೇ ಇವೆ ಹಾಗೂ ಹೊಸ ಇಂಡಸ್ಟ್ರೀಸ್ ಸಹ ಬರ್ತಾ ಇವೆ. ಈ ವಿಡಿಯೋದಲ್ಲಿ ನರಸಾಪುರ ಇಂಡಸ್ಟ್ರಿಯಲ್ ಹಬ್ ಪಕ್ಕದಲ್ಲೇ ಮಾಡುತ್ತಿರುವ ಹೊಸ ಪ್ರಾಜೆಕ್ಟ್ ಬಗ್ಗೆ ಮಾಹಿತಿ ನೀಡುತ್ತೇವೆ. ಹಾಗೆ ಈ ಲೇಔಟ್ ನಲ್ಲಿ ಪಿಜಿ ಕಾನ್ಸೆಪ್ಟ್ ನಲ್ಲಿ ಪ್ರಾಜೆಕ್ಟ್ ಮಾಡುವ ಉದ್ದೇಶ ಇವರದ್ದು. ಫ್ಯೂಚರ್ ಲ್ಯಾಂಡ್ಸ್ ವತಿಯಿಂದ ಹೊಸದಾಗಿ ಪ್ರಾರಂಭಿಸುತ್ತಿರುವ ಲೇಔಟ್ ಇದಾಗಿದ್ದು, ಪಿಜಿ ಕಾನ್ಸೆಪ್ಟ್ ನಲ್ಲಿ ನೀವೇನಾದ್ರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿದ್ರೆ ಅರ್ನಿಂಗ್ ಸಹ ಬೇಗನೆ ಶುರುವಾಗುತ್ತೆ. ಫ್ಯೂಚರ್ ಲ್ಯಾಂಡ್ ಸಂಸ್ಥೆಯ ಪ್ರಸಾದ್ ಮೋನಿರವರ ಬಳಿ ಹೆಚ್ಚಿನ ಮಾಹಿತಿ ಪಡೆಯೋಣ.
ಸರ್ ನಮಸ್ಕಾರ.
ನಮಸ್ತೆ.
ಸರ್ ಏನ್ ಸರ್ ಎಲ್ಲ ಒಂದು ಬಿಲ್ಡಿಂಗ್ ಹತ್ರ ಕರ್ಕೊಂಡ್ ಬಂದಿದ್ದೀರಾ, ಕನ್ಸ್ಟ್ರಕ್ಷನ್ ಏನೋ ಮಾಡಿಸ್ತಿದ್ದೀರಾ, ಯಾವ ತರ ಸರ್ ಇದು? ನಾನೇನೋ ಪಂಚಾಂಗ ಸ್ಟೋರ್ ಮಾತ್ರ ಅನ್ಕೊಂಡೆ, ಏನೋ ಕನ್ಸ್ಟ್ರಕ್ಷನ್ ಫೀಲ್ಡ್ಗೂ ಇಳ್ದಂಗಿದ್ದೀರಾ?
ಕನ್ಸ್ಟ್ರಕ್ಷನ್ ಅಲ್ಲ, ನಾವು ತುಂಬಾ ವರ್ಷಗಳಿಂದ ಇದ್ದೇವೆ ರಿಯಲ್ ಎಸ್ಟೇಟ್ ಅಲ್ಲಿ. ನಮ್ದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದ ಜರ್ನಿ. ಈ ಜರ್ನಿನಲ್ಲಿ ಇದೊಂದು ಒಂದು ನಾಲ್ಕನೇ ಪ್ರಾಜೆಕ್ಟ್ ನಾವು ಮಾಡ್ತಿರೋದು. ಈ ಕನ್ಸ್ಟ್ರಕ್ಷನ್ ಅಂತೂ ಸುಮಾರಷ್ಟು ಬಿಲ್ಡಿಂಗ್ಸ್ ನಾವು ಮಾಡಿದ್ದೀವಿ. ಇದು ನರಸಾಪುರ ಇಂಡಸ್ಟ್ರಿ ಏರಿಯಾದಲ್ಲಿ ನಾಲ್ಕನೇ ಬಿಲ್ಡಿಂಗ್ ಇದು. ಸೊ ಇಲ್ಲಿ ಏನಂದ್ರೆ ಪಿ ಜಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಈ ಪಿ ಜಿ ಕಾನ್ಸೆಪ್ಟ್ ಕೆಳಗಡೆ ಒಂದು ಫೈವ್ ಫ್ಲೋರ್ಸ್, ಫೈವ್ ರೂಮ್ಸ್ ಇರುತ್ತೆ ಒಂದರಲ್ಲಿ. ಪಿ ಜಿ ಕಾನ್ಸೆಪ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈಗಂತೂ ನರಸಾಪುರ ಇಂಡಸ್ಟ್ರಿ ಏರಿಯಾ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಇದಲ್ಲದೆ ಏನಂತಂದ್ರೆ ಪಕ್ಕದಲ್ಲೇ ಒಂದು ನಮ್ದು ಲೇಔಟ್ ಮಾಡ್ತಾ ಇದೀವಿ. ಅಲ್ಲಿ ಸಹ ನಾವು ಪಿ ಜಿ ಕಾನ್ಸೆಪ್ಟ್ ನ ತರ್ತಾ ಇದೀವಿ. ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ ಅಲ್ಲಿಗೆ.
ಹಾ ಸರ್.
ಅಲ್ಲಿಂದ ಏನೇನು ಕಾನ್ಸೆಪ್ಟ್ ಇದೆ ಏನು ಅನ್ನೋದನ್ನೆಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾ ಸರ್.
ತುಂಬಾ ಚೆನ್ನಾಗಿದೆ ಸರ್. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಅದ್ಭುತವಾದಂತ ಒಂದು ವರದಾನ ಅನ್ಬೋದು ಕೋಲಾರ ಜಿಲ್ಲೆಗೆ.
ಜಿಲ್ಲೆಗೆ. ಹಾ ಸರ್.
ಅಷ್ಟು ಚೆನ್ನಾಗಿ ಬರ್ತಿದೆ. ಇಲ್ಲಿ ಬರ್ತಿರೋ ಇಂಡಸ್ಟ್ರೀಸ್ ಇದೆಲ್ಲ ನೋಡ್ತಿದ್ರೆ ಇನ್ನ ಸುಮಾರಷ್ಟು ಬರೋ ಚಾನ್ಸಸ್ ಇದೆ. ಆಮೇಲೆ ಇನ್ನೊಂದು ಇಂಡ ಇದು ಚೆನ್ನೈ ಕಾರಿಡಾರ್ ರೋಡ್ ಬಂದಿದೆ. ಅಲ್ಲಿ ಸುತ್ತಮುತ್ತ ಅಷ್ಟು ಲ್ಯಾಂಡ್ಸ್ ಡೆವಲಪ್ ಆಗ್ತಿದೆ. ಮುಂದಿನ ಭವಿಷ್ಯ ತುಂಬಾ ಚೆನ್ನಾಗಿ ಆಗುತ್ತೆ ಕೋಲಾರ್ಗೆ.
ಹ್ಮ್
ಬಹಳ ಖುಷಿ ಆಗುತ್ತೆ ಎಲ್ಲ ಇದು ಮಾಡ್ಲಿಕ್ಕೆ.
ಹ್ಮ್
ನರಸಾಪುರ ವೇಮಗಲ್ ಎರಡೂನು ಸೇರಿ ಒಂದು ಟೌನ್ಶಿಪ್ ಅಂತೆಲ್ಲ ಸುಮಾರಷ್ಟು ಪ್ಲಾನ್ಸ್ ನಡೀತಿದೆ.
ಹೌದು. ಹ್ಮ್
ಸೊ ಜನರು ಇದನ್ನ ಅರ್ಥ ಮಾಡ್ಕೊಂಡು ಒಂದಷ್ಟು ಇವಾಗ್ಲಿಂದ ಏನಾದ್ರು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ಒಂದು ನಾನು ಒಂದು ಸ್ವಂತ ಆಸ್ತಿ ಮಾಡಬೇಕು, ಮುಂದೆ ಭವಿಷ್ಯಕ್ಕೆ ಏನಾದ್ರು ಎತ್ತಿಡ್ಬೇಕು ಅಂತಿರೋರು ಒಂದು ಒಳ್ಳೆ ಅಪರ್ಚುನಿಟಿ ಇವತ್ತಿನ ಯೂಸ್ ಮಾಡ್ಕೋಬಹುದು.
ಓಕೆ ಸರ್, ನೀವು ಲೇಔಟ್ ಅಲ್ಲೂ ಇದೇ ಕಾನ್ಸೆಪ್ಟ್ ಇದೆ ಅಂತ ಹೇಳಿದ್ರಲ್ಲ ಸರ್, ಯಾವ ತರ ಕನ್ಸ್ಟ್ರಕ್ಟ್ ಮಾಡ್ಕೊಡ್ತೀರಾ, ಏನು ಆ ಕಾನ್ಸೆಪ್ಟ್ ಎಲ್ಲ ಹೇಳ್ತೀರಾ ಅಲ್ಲಿ ಹೋಗಿ ಹೆಂಗೆ?
ಹ್ಮ್ ಅಲ್ಲೋಗಿ ಹೇಳ್ತೀನಿ ನಿಮ್ಗೆ.
ಹಾ ಸರ್.
ಜೊತೆಗೆ ಈ ಬಿಲ್ಡಿಂಗ್ ನೋಡಿ ನೀವು ಹೇಗಿದೆ, ಏನ್ ಪ್ಲಾನ್ಸ್ ಅಲ್ಲಿ ಬರ್ತಿದೆ ಏನು ಅಂತ.
ಹಾ ಸರ್.
ಇದನ್ನ ಹೇಗೆ ಅಂತಂದ್ರೆ ಈಗ ನಮ್ಗೆ ಗೊತ್ತಿರೋರು ಒಬ್ಬರಿಗೆ ಈ ಕಾನ್ಸೆಪ್ಟ್ ಹೇಳಿ ಈ ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ.
ಹ್ಮ್
ಸೊ ಇದನ್ನ ಹಾಗೆ ಒಳ್ಳೆ ರೆವಿನ್ಯೂ ಜನರೇಟ್ ಆಗುತ್ತೆ ಇಮ್ಮಿಡಿಯೇಟ್.
ಹ್ಮ್
ನಿಮ್ಗೆ ವಿತ್ ಇನ್ ಒಂದ್ ಫ್ಲೋರ್ ಆಗ್ತಿದೆ, ಎರಡು ಫ್ಲೋರ್ ಆಗ್ತಿದೆ ಅನ್ನೋ ಸಲ ನಿಮ್ಗೆ ಡಿಮ್ಯಾಂಡ್ ಕ್ರಿಯೇಟ್ ಇದೆ. ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಸರ್ ಸ್ವಲ್ಪ ತೋರಿಸ್ತೀರಾ ಈ ತರ ಯಾವ್ದು ಕಾನ್ಸೆಪ್ಟ್?
ಬನ್ನಿ ಸರ್, ಬನ್ನಿ ಸರ್, ದಯವಿಟ್ಟು ಬನ್ನಿ.
ಸರ್, ಇಲ್ಲಿ ಈ ರೂಮ್ ಆಕ್ಚುಲಿ ಈ ಕನ್ಸ್ಟ್ರಕ್ಷನ್ ನಡೀತಿದೆ, ಎಲ್ಲ ಕಂಬಗಳಿದೆ.
ಹಾಂ ಸರ್.
ಏನಂದ್ರೆ ಇದೊಂದು ಪಿ ಜಿ ಅಂತಂದ್ರೆ ಒಂದು ರೂಮ್, ಇದರಲ್ಲಿ ಒಂದು ಟೂ ಮೆಂಬರ್ಸ್ಗೆ ಆಗುವಂತ ಒಂದು ಸ್ಪೇಸ್, ಒಂದು ಅಟ್ಯಾಚ್ ಬಾತ್ರೂಮ್, ಈ ತರ ಒಂದು ಸ್ಮಾಲ್ ಇದಿರುತ್ತೆ.
ಹಾಂ ಸರ್. ಹ್ಞೂ
ಒಂದು ಫ್ಲೋರ್ ಅಲ್ಲಿ ಫೈವ್ ರೂಮ್ಸ್.
ಹ್ಞೂ
ಇಲ್ಲಿ ಜಿ ಪ್ಲಸ್ ಫೈವ್ ಪರ್ಮಿಷನ್ ತಗೊಂಡಿರ್ತವೆ.
ಓಕೆ.
ಕನ್ಸ್ಟ್ರಕ್ಷನ್ ನೀವೇ ಒಂದು ಎಷ್ಟು ರೆವೆನ್ಯೂ ಜನರೇಟ್ ಆಗುತ್ತೆ ಅಂತ ಒಂದು ಅಂದಾಜು ಮಾಡ್ಬೋದು.
ಓಕೆ. ಇಲ್ಲ, ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್. ಅಲ್ಲಿ ಲೇಔಟ್ಗೆ ಹೋಗಿ ಇನ್ನೂ ಸ್ವಲ್ಪ ಚರ್ಚೆ ಮಾಡೋಣ ಇದ್ರ ಬಗ್ಗೆ, ಜನಕ್ಕೂ ತಿಳಿಸ್ಕೊಡಿ ಯಾವ ತರ ಕಾನ್ಸೆಪ್ಟ್ ಇದೆ ಅಂತ.
ಬನ್ನಿ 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 ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊ ಬನ್ನಿ.
ಹಾಂ ಸರ್.
ನಮ್ಗೇನಿಲ್ಲ, ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿ ಒಂದು ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅನ್ನೋದೇ ಒಂದು ಇದಕ್ಕಾಗಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದು.
Okay okay, thank you sir.
Thank you
ಹೋಗೋಣ ಸರ್ ಲೇಔಟ್ಗೆ.
thank you. ಬನ್ನಿ ಬನ್ನಿ ಹೋಗೋಣ
ಹಾಂ ಸರ್. ಸರ್, ಏನ್ ಸರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ ಪ್ರಾಜೆಕ್ಟ್ ಇದು?
ಅಲ್ವಾ? ತುಂಬ ಚೆನ್ನಾಗಿ ಪ್ಲ್ಯಾನ್ ಇದೆ.
ಹಾಂ ಹಾಂ ಸರ್.
ಸುಮಾರು ವರ್ಷಗಳಿಂದ ಪ್ರಯತ್ನ ಇವತ್ತೊಂದು ಒಳ್ಳೆ ಸ್ಟೇಜಿಗೆ ಬಂದು ನಿಂತಿದೆ.
ಹಾಂ ಸರ್.
ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಲ್ಲ, ನನಗೆ ಭಾಳ ಖುಷಿ ಆಗುತ್ತೆ.
ಹಾಂ ಸರ್, ಸ್ವಲ್ಪ ಕಾನ್ಸೆಪ್ಟ್ ಹೇಳಿ ಸರ್, ಈ ಪ್ರಾಜೆಕ್ಟ್ ಯಾವ ತರ ಏನು ಅಂತ ನಮ್ಮ ಕೋಲಾರ ಜನತೆಗೆ ಹಾಗೂ ಬೇರೆ ಎಲ್ಲರಿಗೂ ಗೊತ್ತಾಗ್ಲಿ.
ಇದು ಫ್ಯೂಚರ್ ಲ್ಯಾಂಡ್ಸ್ ಅಂತ ಒಂದು ಸಂಸ್ಥೆ ನಮ್ಮದು. ಈ ಸಂಸ್ಥೆ ವತಿಯಿಂದ ಕೆಲವೊಂದು ಅಂದರೆ ಈಗಾಗಲೇ ಸುಮಾರಷ್ಟು ಪ್ರಾಜೆಕ್ಟ್ಸ್ನ ನಾವು ಮಾಡಿದ್ದಾವೆ. ಅಂದರೆ ಕನ್ಸ್ಟ್ರಕ್ಷನ್ ಮಾಡಿ ಇವನ್ನ ಏನು ರೆಂಟಲ್ ಇನ್ಕಮ್ ಬರೋ ಥರ ಒಂದು ಒಂದು ಪ್ರಾಜೆಕ್ಟ್ಸ್ನ ಮಾಡ್ಕೊಂಡು ಹೋಗ್ತಾ ಇದ್ವು. ಈ ಪ್ರಾಜೆಕ್ಟ್ ತುಂಬ ಚೆನ್ನಾಗಿ ಆಗಿದ್ರಿಂದ ಒಂದು ಎರಡು ಮೂರು ಬಿಲ್ಡಿಂಗ್ಸ್ ಆದಮೇಲೆ ನಾವೊಂದು ಯೋಚನೆ ಮಾಡೋದು, ಒಂದು ಲೇಔಟನ್ನೇ ಒಂದು ಮಾಡಿ ಒಂದು ಎಕ್ಸ್ಕ್ಲೂಸಿವ್ ಆಗಿ ನಾವು ಅದನ್ನು ಪ್ರಾಜೆಕ್ಟನ್ನು ಲಾಂಚ್ ಮಾಡೋಣ ಅಂತ ಯೋಚನೆ ಮಾಡಿದಾದಮೇಲೆ ಒಂದು ಲ್ಯಾಂಡೆಲ್ಲ ಸೆಲೆಕ್ಟ್ ಮಾಡಿದ್ವು. ಲ್ಯಾಂಡ್ ಆಯಿತು, ಕನ್ವರ್ಷನ್ ಆಗಿದೆ. ಈಗ ನಿಯರ್ಲಿ ಒಂದು ತರ್ಟಿ ಏಕರ್ಸ್ ಒಂದು ಪ್ರಾಜೆಕ್ಟ್ ಇದು. ಇದು ಎಲ್ಲಿ ಬರುತ್ತೆ ಅಂದರೆ ನರಸಾಪುರ ಇಂಡಸ್ಟ್ರಿಯಲ್ ಹಬ್ ಪಕ್ಕದಲ್ಲೇ ಬರುತ್ತೆ. ಏನು ಅಕ್ವಿಜಿಷನ್ ಆಗಿದೆ, ನಮ್ಮ ಕಾಂಪೌಂಡ್ಗೆ ಅಟ್ಯಾಚ್ ಆಗಿರೋದೇ ಫಾ ಇಂಡಸ್ಟ್ರಿಯಲ್ ಹಬ್. ಸೊ ನಮಗೆ ಇಲ್ಲಿ ಬರ್ತಕ್ಕಂಥ ಕ್ಲೈಂಟ್ಸ್ ಎಲ್ಲನೂ ಸಾಮಾನ್ಯವಾಗಿ ರೆಂಟಲ್ ಅಂದರೆ ಬಾಡಿಗೆಗೋಸ್ಕರ ಬರ್ತಕ್ಕಂಥವ್ರು. ಆ ಒಂದು ಉದ್ದೇಶದಿಂದ ಒಂದು ಪ್ರಾಜೆಕ್ಟನ್ನು ಇಲ್ಲಿ ಮಾಡಿದ್ದೀವಿ. ವಸತಿ ಬೇಕೇ ಬೇಕಲ್ವ ಎಲ್ಲರಿಗೂ. ಇಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲೇಷನ್ ಆಗಿದೆ.
ಹೌದು ಹೌದು.
ನಾವೇ ಸುಮಾರಷ್ಟು ಬಿಲ್ಡಿಂಗ್ಸ್ ಮಾಡಿದ್ದೇವೆ ಇಲ್ಲಿ.
ಹ್ಮ್ ಹ್ಮ್
ಜೊತೆಗೆ ಏನಂದ್ರೆ ಅಂದರೆ ನೀವು ನೋಡ್ಕೊಂಡ್ ಬಂದಿರ್ತೀರಾ ಏನು ಆಗಿರೋ ಕ್ರೌಡ್ ಈ ಥರ ಇದೆ ಅಂತ ಅನ್ಕೊ.
ಹೌದು ಹೌದು ಹೌದು.
ಕಾನ್ಸೆಪ್ಟ್ ಚೆನ್ನಾಗಿದೆ, ನಿಮ್ಗೆ ಇಲ್ಲೊಂಚೂರು ಎಕ್ಸ್ಪ್ಲೈನ್ ಮಾಡ್ತೇನೆ, ನೀವು ಹೀಗೆ ವಾಕ್ ಮಾಡ್ತಾ ನೋಡ್ಕೊಂಡು ಬರೋಣವಾ?
ಹಾಂ ಸರ್. ಸರಿ ಸರ್, ಆಯ್ತು, ಹಂಗೆ ಹೋಗೋಣ ನಡೀರಿ, ಹಂಗೆ ನೋಡ್ದಂಗೂ ಆಗುತ್ತೆ.
ಬನ್ನಿ. ಹಾಂ ಹಾಂ ನೋಡಿ, ಇದೆಲ್ಲ ಸ್ಲ್ಯಾಬ್ಸ್ ಎಲ್ಲ ನಾವು ಇಲ್ಲೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ಕೊತೀವಿ.
ಓಕೆ.
ಸ್ಲ್ಯಾಬ್ಸ್ ಮಾಡ್ಕೊಂಡು ಈಗ ಒಂದು ತರ್ಟಿ ಏಕರ್ಸ್ ಕಾಂಪೌಂಡ್ ಎಲ್ಲ ಫಿನಿಶ್ ಆಗಿದೆ.
ಹಾಂ ಸರ್.
ಎಲ್ಲ ತರ್ಟಿ ಏಕರ್ಸ್ ಕಾಂಪೌಂಡ್ ಆಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮ್ಯಾಂಗೋ ಟ್ರೀಸ್ ಸ್ವಲ್ಪ ಅಂದರೆ ಮಾವಿನ ತೋಟ ಇದು.
ಹಾಂ ಸರ್.
ಮಾವಿನ ತೋಟನ ತೊಗೊಂಡ್ವಿ. ಎಲ್ಲಿ ಗಿಡ ಮರ ಇದೆ ಆ ಗಿಡ ಮರನ ಹಾಗೆ ಬಿಟ್ಟಿದ್ದೀವಿ.
ಹಾಂ ಸರ್.
ಅದು ಎಲ್ಲಿ ರೋಡ್ ಬರುತ್ತೆ ಅಲ್ಲಿ ಮಾತ್ರ ನಾವು ಗಿಡನ ಹಾಳು ಮಾಡಲ್ಲ, ಅದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡೋ ಪ್ಲ್ಯಾನ್ ನಮ್ಮದಿದೆ.
ಹ್ಮ್ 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 ಓಕೆ ಓಕೆ
ಅದು ಯಾಕಂದರೆ ಪರಿಸರ ಉಳ್ಕೊಳ್ಳೋದೇ ಕಷ್ಟ ಅಂತ.
ಹ್ಮ್ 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 ಹಾಂ ಸರ್.
ಇನ್ ಕೇಸ್ ಬಿಲ್ಡಿಂಗ್ ಬಂದಾಗ ಅವ್ರು ಬೇಕಾದರೆ ಇದನ್ನು ತೆಗಿಬೋದು, ಆ ಒಂದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇಲ್ಲಿಂದ ಇಂಡಸ್ಟ್ರಿಯಲ್ ಇದಕ್ಕೆ ಅಟ್ಯಾಚ್ ಇರುವಂಥ ಇದು ಈಗ ತರ್ಟಿ ಏಕರ್ಸು ನಾವು ಕನ್ವರ್ಷನ್ ಮಾಡಿಬಿಟ್ಟಿದ್ದಾವೆ.
ಹಾಂ ಸರ್. ಹ್ಮ್ ಹ್ಮ್
ಲ್ಯಾಂಡ್ ರಿಜಿಸ್ಟ್ರೇಷನ್ಸ್ ಇದೆಲ್ಲ ಪ್ರೋಸೆಸ್ ಎಲ್ಲ ಮುಗ್ದಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಪ್ಲ್ಯಾನ್ ಅಪ್ರೂವಲ್ ಆಗಿದೆ. ಈಗ ನೆಕ್ಸ್ಟ್ ನಾವು ಮಾರ್ಕೆಟಿಂಗ್ ಇದನ್ನು ಆ್ಯಕ್ಟಿವಿಟೀಸ್ನ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನೀವೇನೋ ಈಗ ನನಗೆ ಅಚಾನಕ್ಕಾಗಿ ಸಿಕ್ಕಿದ್ರಿ.
ಸರ್, ಇಲ್ಲ, ನಾನು ಯಾವುದೋ ಹೋಂಡಾ ಕಂಪ್ನಿಯಲ್ಲಿ ಫ್ರೆಂಡ್ ಮೀಟ್ ಆಗೋಣ ಅಂತ ಬಂದೆ.
ಹ್ಞೂ,
ಸೊ ನಾನು ನೋಡಿದ್ರೆ ಕಾರಲ್ಲೆಲ್ಲ ವಿಡಿಯೋ ಮಾಡ್ತಿದ್ರು, ನೀವು ಸಿಕ್ಕಿದ್ರಿ ನಮ್ಗೆ.
ಒಳ್ಳೇದಾಯಿತು ನಿಮ್ಮ ಇದಾಗಿದ್ದು.
ಹಾಂ ಸರ್.
ನಮ್ಮ ಕಾನ್ಸೆಪ್ಟನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಒಂದು ಇದು ಹೇಳ್ತಾನೆ.
ಹಾಂ ಹಾಂ ಹಾಂ
ಇಲ್ಲಿ ನಾವು ಮಾಡಲಿಕ್ಕೆ ಒಂದು ಉದ್ದೇಶ ಏನಂತಂದರೆ, ಒಂದು ಈ ನಾವು ಇರೋ ಜಾಗ ಹೇಗೆ ಅಂದರೆ ಇಂಡಸ್ಟ್ರಿಯಲ್ ಹಬ್ ಪಕ್ಕದಲ್ಲಿದ್ದೀವಿ.
ಹ್ಮ್ ಹ್ಮ್
ಸೊ ಇಲ್ಲಿ ರೆಂಟಲ್ ಇನ್ಕಮ್ ಇರೋದ್ರಿಂದ ನಾವೇನು ಮಾಡಿದ್ದೇವೆ, ಸ್ವಲ್ಪ ಸಾಧ್ಯವಾದಷ್ಟು ಪಿ ಜಿಗೆ ಇದು ಮಾಡಿದ್ದೇವೆ. ಈಗ ಅಲ್ಲಿ ಒಂದು ಆರು ನಮಗೆ ಪಿ ಜಿಗೆ ಬುಕ್ಕಿಂಗ್ ಆಗಿದೆ.
ಹ್ಮ್ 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 ಹಾಂ ಸರ್.
ಈಗ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಹೇಗೆ ಪಾಯ ಹಾಕಿ ಇನ್ನೊಂದು ಕೆಲಸ ಸ್ಟಾರ್ಟ್ ಮಾಡೋದು.
ಹ್ಮ್ ಹಾಂ ಸರಿ ಸರ್, ಬರ್ತೀವಿ, ಖಂಡಿತ ಬರ್ತೀನಿ ಸರ್.
ಪಾಯ ಪೂಜೆಗೂ ನಿಮ್ಮನ್ನು ಕರೀತಾನೆ.
ಯಾವ ಥರ ಈ ಕಾನ್ಸೆಪ್ಟು?
ಅದೇ ಏನಂದರೆ ಈಗ ಇಂಡಸ್ಟ್ರಿಯಲ್ ಇದರಲ್ಲಿ ಬರ್ತಕ್ಕಂಥ ಹುಡುಗರು ಮತ್ತು ಹುಡುಗಿರಿಗೆ ಅವ್ರಿಗೆ ರೂಮ್ಸ್ ಬೇಕಾಗತ್ತೆ, P G.
ಹ್ಮ್ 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 ಹ್ಮ್
So P G ಕಾನ್ಸೆಪ್ಟಲ್ಲಿ ಹೇಗೆಂದರೆ ಒಂದು ರೂಮಲ್ಲಿ ಒಂದು ಫೈವ್ ಮೆಂಬರ್ಸ್ ಫೋರ್ ಮೆಂಬರ್ಸ್ ಉಳ್ಕೊತಾರೆ.
ಹ್ಮ್ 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 ಹ್ಮ್
ಆ ಥರ ರೂಮ್ಸ್ ಅರೇಂಜ್ ಮಾಡ್ತವೆ.
ಹ್ಮ್
ಆ ರೂಮ್ಸ್ಗೆ ಏನಂತಂದರೆ ಬೆಡ್ಡು ಮತ್ತು ಈ ಥರ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಇರುತ್ತೆ.
ಹ್ಮ್
ನಮ್ಮ ಸಂಸ್ಥೆಯಿಂದನೇ ಅದನ್ನೆಲ್ಲ ನಾವು ನಡ್ಸ್ಕೊಂಡು ಹೋಗಬೇಕು ಅನ್ನೋದು ಒಂದು ಒಂದು ಎಕ್ಸಾಂಪಲ್ ಹೇಳ್ತೇನೆ ನೋಡಿ ಹೇಗಿದೆ ಬಿಸ್ನೆಸ್ ಕಾನ್ಸೆಪ್ಟು.
ಓಕೆ. ಹ್ಮ್ ಹ್ಮ್
ಒಂದು ಮೆಂಬರಿಗೆ ಒಂದು ತಿಂಗಳಿಗೆ ನಾವು ಎರಡೇ ಸಾವಿರ ತೊಗೊಳ್ತೇವೆ, ಟೂ ತೌಸಂಡ್ ಅಕಾಮಿಡೇಷನ್ಗೆ.
ಹ್ಮ್ ಅಕಾಮಿಡೇಷನ್ಗೆ. ಹ್ಮ್ ಹ್ಮ್ ಹ್ಮ್
ಒಂದು ರೂಮಲ್ಲಿ ಫೋರ್ ಮೆಂಬರ್ಸಿಗೆ ಕೊಟ್ಟಿರ್ತೇವೆ. ಅವರು ಅವ್ರ ಡ್ಯೂಟಿ ಮುಗಿಸ್ಕೊತಾರೆ, ಶಿಫ್ಟ್ ಇರುತ್ತೆ, ಶಿಫ್ಟ್ ಮುಗಿಸ್ಕೊಂಡು ಬಂದು ಮಲ್ಕೊತಾರೆ, ಅವರು ಯೂಸ್ ಮಾಡ್ಕೊಂಡು ಹೋಗೋದಕ್ಕೆ ಬೇಕಾಗತ್ತೆ.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇರುತ್ತೆ.
ಹ್ಮ್
Two thousand rupees per head. ಒಂದು ಫ್ಲೋರಲ್ಲಿ ಐದು ರೂಮ್ ಬರುತ್ತೆ.
ಹ್ಮ್
ನಮ್ಮದು ಜಿ ಪ್ಲಸ್ ಫೈವ್ ಇದಿರುವಂಥದ್ದು.
ಹ್ಮ್
ಕೆಳಗಡೆ ಸರ್ವಿಸ್, ಯಾರೋ ಒಂದು ಎಂಪ್ಲಾಯಿ ಕೆಲಸ ಮಾಡಿಕೊಡ್ಬೇಕು, ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಕೋಬೇಕು, ಒಂದು ಕಿಚನ್ ಕೊಡಬೇಕು, ಅದೆಲ್ಲ ಕೆಳಗಡೆ ಇರುತ್ತೆ.
ಸರಿ.
ಮೇಲ್ಗಡೆ ಫ್ಲೋರ್ಸ್ ಎಲ್ಲನೂ ನಿಮಗೆ ಒಂದು ಫ್ಲೋರಲ್ಲಿ ಇಪ್ಪತ್ತು ಜನ ಇರ್ತಾರೆ. ಈ ಹೆಚ್ಚು ಕಡಿಮೆ ನಿಮಗೆ ಒಂದು ಒಳ್ಳೆ ರೆಂಟ್ ಅಂತಂದರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷದ ತನಕನೂ ಸಹ ನೀವು ನಿಮ್ಮ ಪ್ಲ್ಯಾನ್ನ ಮಾಡ್ಕೋಬೋದು, ಅರ್ನ್ ಮಾಡ್ಬೋದು.
ಅರ್ನ್ ಮಾಡ್ಬೋದು. ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸಂಸ್ಥೆಗಳಿಂದ ಏನು ಯಾವುದು ಇಂಡಸ್ಟ್ರಿ ಇದೆ, ಇಂಡಸ್ಟ್ರಿವರೆಗೂ ಸಹ ಆ ಸಂಸ್ಥೆಗೆ ಬೇಕಾಗಿರೋ ಎಂಪ್ಲಾಯೀಸ್ಗೆ ವಸತಿ ಸೌಕರ್ಯ ನಾವೇ ಕೊಡ್ತೀವಿ ಅನ್ನೋದನ್ನು ಆ ಸಂಸ್ಥೆಯವ್ರು ಹೇಳ್ಕೊಂಡು ನಮ್ಮ ಜೊತೆ ಟೈಅಪ್ ಆಗ್ತಿದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ಒಂದಷ್ಟು ಮಾತುಕತೆಗಳೆಲ್ಲ ಆಗಿದೆ.
ಹ್ಮ್ ಹ್ಮ್
ನೋಡೋಣ, ಒಂದು ಹೊಸ ರೆವಲ್ಯೂಷನ್ ಅಂತ ಹೇಳ್ಬೋದು. ಇದು ಭಾಳ ಚೆನ್ನಾಗಿರೋ ಕಾನ್ಸೆಪ್ಟ್, ಯಾರೂ ಇದನ್ನು ಮಾಡಿಲ್ಲ.
ಹಾಂ ಸರ್.
ಇದೊಂದು ಕಾಪಿ ಪೇಸ್ಟ್ ಮಾಡಿರೋದಲ್ಲ, ನಾವೇ ಓನಾಗಿ ಮಾಡಿರೋವಂಥದ್ದು.
ಹಾಂ ಸರ್.
ಇಲ್ಲಿರೋ ಕಷ್ಟಗಳನ್ನ ಇದನ್ನೆಲ್ಲ ನೋಡಿಕೊಂಡು ಒಂದು ಇದನ್ನು ನಾವೇ ಮಾಡಿರೋದು.
ಅಂದ್ರೆ ಇಲ್ಲಿ ಎಂಪ್ಲಾಯೀಸ್ ಎಲ್ಲ ಯೂತ್ ಎಲ್ಲ ಜಾಸ್ತಿ ಇದ್ದಾರೆ, ಅವ್ರಿಗೂ ಒಂದು ಅನುಕೂಲ ಆಗುತ್ತೆ ಇದರಿಂದ ಅಂತ.
ಹೌದು ಹೌದು ಹೌದು, ಅದು ಆಗುತ್ತೆ.
ಹ್ಮ್
ಹಾಗಾಗಿ ನಮಗೆ ಎಕ್ಸ್ಪೀರಿಯನ್ಸ್ ಏನಂದರೆ, ಒಂದು ಈಗ ಆಲ್ರೆಡಿ ನಮ್ಮದೊಂದು ಐದು ಪಿ ಜಿ ನಾವು ಮಾಡಿದ್ದೇವೆ, ಸಕ್ಸಸ್ಫುಲಿ ಚೆನ್ನಾಗಿ ನಡೀತಿದೆ.
ಹ್ಮ್ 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 ಹ್ಮ್
ಅದರಿಂದ ಈ ಥರ ಒಂದು ಮಾಡ್ತಿದೆ
ಅಲ್ಲೊಂದು ಪಿ ಜಿ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ಲೇಔಟ್ ಅಲ್ಲೇ ಅದು ಕಾನ್ಸೆಪ್ಟ್ ತರ್ತಿದ್ದೀರಾ?
ಕಾನ್ಸೆಪ್ಟನ್ನು ತರಬೇಕು ಅಂತ.
ಹಾ ಹಾ
ಜೊತೆಗೆ ಏನಂತಂದರೆ, ಈಗ ಪಿ ಜಿ ಥರನೇ ಮಾಡ್ಕೋಬೋದು, ಇಲ್ಲ ನನ್ನ ಇನ್ಕಮ್ ಚೆನ್ನಾಗಿ ಬರಲಿ, ನನ್ನ ಸೈಟ್ ಆಗಿ ಕೊಡಿ. ಇಲ್ಲಿ ನಾವೇನೋ ಒಂದು ಈಗ ಒಂದು ಎಕ್ಸಾಂಪಲ್ ಒಂದು ಟೂ ತೌಸಂಡ್ ರುಪೀಸ್ ನಾವು ಮಾಡ್ತಿದ್ದೀವಿ ಅಂತಂದರೆ, ಈಗ ಇನ್ವೆಸ್ಟ್ ಮಾಡಿದಾಗ ನಿಮಗೆ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ನಿಮಗೆ ಒಳ್ಳೆಯ ಒಂದು ಬೆನಿಫಿಟ್ ಇರುತ್ತೆ.
ಹ್ಮ್
ಸೊ ರೈಟ್ ಟೈಮ್ Investment.
ಹೌದು ಹೌದು
ಈಗ ಅಗ್ರಿಮೆಂಟ್ಸ್ ಆಗದ ಆದಮೇಲೆ ನಿಮ್ಮ ಅಕೌಂಟ್ ಸ್ಟಾರ್ಟ್, ಪ್ರತಿ ದಿವಸನೂ ನಿಮ್ಮದು ಡೆವಲಪ್ಮೆಂಟ್ ಆಗ್ತಾನೆ ಇರುತ್ತೆ.
ಹೌದು. ಹ್ಮ್ ಹ್ಮ್
ಸೊ ಇನ್ಕಮ್ ಚೆನ್ನಾಗಿರುತ್ತೆ ನಿಮಗೆ.
ಹ್ಮ್
ಜೊತೆಗೆ ಇಲ್ಲಿ ಪ್ಲ್ಯಾನ್ ತುಂಬ ಚೆನ್ನಾಗಿರೋದ್ರಿಂದ ಬಂದವರೆಲ್ಲ ಇಷ್ಟಪಡ್ತಿದ್ದಾರೆ. ಈಗ ಆಲ್ರೆಡಿ ನಮಗೊಂದು ಸಿಕ್ಸ್ ಬುಕ್ಕಿಂಗ್ಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನು ಕೆಲಸ ಸ್ಟಾರ್ಟ್ ಮಾಡೋದೆ. ಈಗ ಖಾಲಿ ಇರೋ ಲೇಔಟ್ನ ನೀವು ನೋಡ್ತಿದ್ದೀರಾ, ಬಿಲ್ಡಿಂಗ್ಸ್ ಬಂದಾಗ ನಿಮಗೆ ಹೇಗೆ ಇನ್ಕಮ್ ಇರುತ್ತೆ ಅಂತ ನಿಮ್ಗೊಂದು ಅಂದಾಜು ಸಿಗುತ್ತೆ.
ಹೌದು ಹೌದು ಹೌದು. ಹ್ಮ್
ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈಗ ನಾನು ಫಸ್ಟ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗ ಒಂದೂವರೆ ಸಾವಿರದಲ್ಲಿ ಸ್ಟಾರ್ಟ್ ಮಾಡಿದ್ದು, ಇವತ್ತಿನ ದಿವಸ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಫರ್ ಸ್ಕ್ವೇರ್ ಫೀಟ್ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಕಮರ್ಷಿಯಲ್ ಅಂತಲೇ ಹೇಳ್ಬೋದು ಇದೆಲ್ಲ.
ಹ್ಮ್ ಹ್ಮ್
ಅದರಿಂದ ಇಲ್ಲಿ ನಾವೊಂದು ಮೂರು ಥರ ಕಸ್ಟಮರ್ಸ್ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಸುತ್ತಮುತ್ತ ಹಳ್ಳಿ ಜನ ಇವರೆಲ್ಲರಿಗೂ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಏನು ಅನ್ನೋದು ಅವ್ರಿಗೆ ಇಲ್ಲಿ ಗೊತ್ತಾಗಿದೆ. ಇನ್ವೆಸ್ಟ್ ಮಾಡಿದ್ರೆ ಏನು ಪರಿಸ್ಥಿತಿ ಹೇಗೆ ಅಂತ ಗೊತ್ತಿದೆ, ಆ ಥರದವ್ರು ಬರ್ತಾರೆ. ನಮ್ಮ ಹಳೆ ಕಸ್ಟಮರ್ಸು ಅವರು ಬರ್ತಾರೆ. ಸೈಟ್ ಆಗಿ ಇಟ್ಟು ಸೇಲ್ ಮಾಡೋದು ಒಂದು ಕಾನ್ಸೆಪ್ಟ್ ಆದರೆ, ಇನ್ನೊಂದು ಪಿ ಜಿ ಆಗಿ ಮಾಡ್ಕೊಳ್ಳೋದು, ರೆವ ಕಮರ್ಷಿಯಲ್ ಮಾಡ್ಕೊಳ್ಳೋದು ಒಂದು ಕಾನ್ಸೆಪ್ಟ್ ಇರುತ್ತೆ. ಇನ್ನೊಂದು ಜಸ್ಟ್ Investment ಅಂತ ಮಾಡ್ಕೊಳ್ಳೋದು ಒಂದು. ಸೊ ಇವತ್ತು ಹಾಕಿದ್ದೇನೆ ಬಂಡವಾಳ, ಇನ್ನೊಂದು ಅಷ್ಟು ದಿವ್ಸಕ್ಕೆ ನಾನು ಒಳ್ಳೆ ಫ್ಯಾನ್ಸಿ ರೇಟಿಗೆ ನಾನು ಸೇಲ್ ಮಾಡಬೇಕು. ಎಲ್ಲರೂ ಮಾಡೋದು ಏನಂತಂದರೆ ಒಳ್ಳೆ ಅರ್ನಿಂಗ್ಸ್ ಬೇಕು, ನಾನು ಹಾಕಿರೋ ಬಂಡವಾಳ ಎಷ್ಟು ದಿವಸದಲ್ಲಿ ಡಬಲ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹೌದು
ಈಗ ಏನಾಗುತ್ತೆ ಅಂದರೆ ಕೋಲಾರೇ ಆಗಿರ್ಬೋದು, ಸುತ್ತಮುತ್ತ ಆಗಿರ್ಬೋದು, ಯಾವುದೇ ಲೇಔಟಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ ಅಂತಂದರೆ ನಮ್ಮ Investment ಒಂದು ವರ್ಷದಲ್ಲಿ ಜಾಸ್ತಿ ಆಯಿತಾ, ಎರಡು ವರ್ಷದಲ್ಲಿ ಜಾಸ್ತಿ ಆಯಿತಾ, ಮೂರು ವರ್ಷದಲ್ಲಿ ಜಾಸ್ತಿ ಆಯಿತಾ ಅಂತ ಇರುತ್ತೆ.
ಹೌದು ಹೌದು
ಬಿಗಿನಿಂಗ್ ಲೇಔಟ್ ಸ್ಟಾರ್ಟ್ ಆಗೋ ಬಿಗಿನಿಂಗಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿದವ್ರು ಮಾತ್ರ ಕಡಿಮೆ ರೇಟಲ್ಲಿ ಸಿಗುತ್ತೆ.
ಹೌದು
ಸೊ ಕೆಲವು ದಿವಸ ಡೆವಲಪ್ಮೆಂಟ್ ಆಗಿ ಎಲ್ಲ ಒಂದಷ್ಟು ಮನೆ ಬಂದಮೇಲೆ ರೇಟ್ಸು ಒಂದು ಫ್ಯಾನ್ಸಿ ರೇಟ್ಗೆ ಹೋಗಿ ಮುಲ್ ಮುಟ್ಟುತ್ತೆ.
ಹೌದು ಹೌದು. ಹ್ಮ್
ಸೊ ಯಾರು ಬಿಗಿನಿಂಗಲ್ಲಿ ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಆದಷ್ಟು ಬೇಗನೆ ಬಂದವ್ರಿಗೆ ಬೇಗನೆ ಒಂದು ರೆವಿನ್ಯೂ ಸ್ಟಾರ್ಟ್ ಆಗುತ್ತೆ. ಆ ಥರ
ಓಕೆ. ಸೊ ಅವರೇ ಬಂದು ಅವರೇ ಕನ್ಸ್ಟ್ರಕ್ಟ್ ಮಾಡ್ಕೊಂಡು.
ಮಾಡ್ಕೋಬೋದು. ಕನ್ಸ್ಟ್ರಕ್ಷನ್ ಓನ್ ಅವರೇ ಬಂದು ಅವರೇ ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ಎಲ್ಲ ಅಮ್ಯುನಿಟೀಸ್ ಇದೆ. ಏನು ಗೇಟೆಡ್ ಕಮ್ಯುನಿಟಿ ನಾವು ಮಾಡ್ತಿದ್ದೀವಿ, ಎಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ. ಏನು ಕ್ಲಬ್ ಹೌಸ್ ಆಗಿರ್ಬೋದು, ಆಮೇಲೆ ಸಿ ಸಿ ರೋಡ್ಸ್ ಆಗಿರ್ಬೋದು, ಅಂಡರ್ಗ್ರೌಂಡಿಂಗ್ ಕೇಬಲಿಂಗ್ ಆಗಿರ್ಬೋದು, ಪ್ರತಿಯೊಂದು ಅಮ್ಯುನಿಟೀಸು ಯಾವುದೂ ಸಹ ಕಡಿಮೆ ಇಲ್ಲ. ಎಲ್ಲನೂ ಹೈ ರೇಂಜಲ್ಲೇ ನಾವು ಪ್ಲ್ಯಾನ್ ಮಾಡಿದ್ದಾರೆ, ಹೈ ಬಜೆಟಲ್ಲೇ ಮಾಡಿದ್ದಾರೆ.
ಮಂಜುನಾಥ್ ಅಂತ, ಇವರು ವಿಶ್ವನಾಥ್ ಅಂತ ನಮ್ಮ ಕಸ್ಟಮರ್ಸ್. ಸೊ ಇವ್ರ ಒಪಿನಿಯನ್ನು ಮತ್ತು ಇವೆಲ್ಲ ಸ್ವಲ್ಪ ವಿಚ್- ಕೇಳಿ ಜನರಿಗೆ ತಿಳಿಸ್ಬೇಕಾಕೆ ಹೇಳ್ತೀವಿ ಸರ್.
ಇಲ್ಲಿ ಮೊದಲ ಬಾರಿ ಬಂದಾಗ ಇಂಡಸ್ಟ್ರಿಗಳು ನೋಡಿದಾಗ ಭಾಳಷ್ಟು ಜನ ಓಡಾಡ್ತಾ ಇದ್ರು. ಆ ಇದರಿಂದನೇ ಗೊತ್ತಾಗುತ್ತೆ ಒಳ್ಳೆ ಫ್ಲೋ ಇದೆ ಜನ ಅಂತ. ಅದಲ್ಲದೆ ಮೋರ್ ಓವರು ಕೋಲಾರಕ್ಕೆ ಬರ್ತಾರೆ ತುಂಬ ಲೇಡೀಸು. ಇಲ್ಲಿಂದ ಕಂಪ್ನೀಸು ಆ್ಯಕ್ಚುಲಿ ಬಂದಿರೋದು maximum one or two companies, two three companies ಅಷ್ಟೇ ಬಂದಿರೋದು. ಇನ್ನಷ್ಟು ಕಂಪ್ನಿಗಳು ಬಂದರೆ ಇಲ್ಲಿ ಭಾಳಷ್ಟು ಇಂಪ್ರೂವ್ ಆಗುತ್ತೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇತ್ತು. ಆ ಇದರಿಂದ ನಮಗೆ ಈ ಥರ ಇಲ್ಲಿ ಲೇಔಟ್ ಮಾಡ್ತಾ ಇದ್ದೀವಿ, ಬನ್ನಿ ನೋಡಿ ಅಂದರು. ಭಾಳಷ್ಟು ಅಲ್ಲಿ ಫ್ಲೋ ನೋಡಿನೇ ನಮಗೆ ಜನರ ಫ್ಲೋ ನೋಡಿ ಭಾಳ ಇಷ್ಟ ಆಯಿತು, ತೊಗೊಂಡಿದ್ದೀವಿ. ನಮಗೆ ಖುಷಿ ಇದೆ. ಮುಂದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಒಂದು ಭರವಸೆ ಅಂತೂ ಡೆಫಿನೆಟಾಗಿ ಕೊಡ್ತೀವಿ.
ನಿಮ್ಮ ಕಡೆಯಿಂದ ಯಾವುದೇ ಕಾಲ್ ಬಂದ್ರೂ ನಾವು ವೆಹಿಕಲ್ ಅರೇಂಜ್ ಮಾಡ್ತೀವಿ.
ಹ್ಮ್ ಹ್ಮ್
ಸೈಟ್ ವಿಸಿಟ್ ಮಾಡ್ಕೊಂಡು ಹೋಗ್ಲಿ. ಕೆಲವ್ರಿಗೆ ಇಲ್ಲಿ ಬರ್ಲಿಕ್ಕಾಗಲ್ಲ, ಇನ್ ಟೈಮ್ ಇರಲ್ಲ.
ಹೌದು ಹೌದು ಹೌದು
ಫೋನ್ ಮಾಡಿಕೊಂಡು ಒಂದು ಈ ಟೈಮಲ್ಲಿ ನಾವು ಬರ್ತಿದ್ದೀವಿ ಅಂತಂದರೆ ವ್ಯವಸ್ಥೆ ಮಾಡೋಣ, ಬರಲಿ.
ಹೌದು ಹ್ಮ್
ಇಲ್ಲಿರೋ ಎಲ್ಲನೂ ಓಪನ್ ಇದು ಏನಿದೆ ನೋಡಿಕೊಂಡು, ವರ್ಕ್ ಹೇಗೆ ನಡೀತಿದೆ ನೋಡಿಕೊಂಡು ಮುಂದುವರಿಬೋದು.
ಅಷ್ಟೇ, ಹೌದು ಹೌದು. ಹ್ಮ್
ನಮ್ಮ ಪ- ಹಳೆ ಪಿ ಜಿ ಏನು ಕಾನ್ಸೆಪ್ಟ್ ಮಾಡಿದ್ದೀವಿ, ಅಲ್ಲೇ ವಿಸಿಟ್ ಮಾಡಲಿ, ವರ್ಕ್ ಏನು ನಡೀತಿದೆ ನೋಡಿಕೊಂಡು ಅದನ್ನು ಮುಂದುವರಿಸ್ಬೋದು.
ಹಾಂ ಸರ್. ಹಾಂ, ಅಲ್ಲಿ ಪಿ ಜಿ ನಾನು ನೋಡಿದೆ.
ಹಾಂ,
ಸೊ ಬೇರೆಯವ್ರಿಗೂ ತೋರಿಸಿದ್ರೆ ಅವ್ರಿಗೆ ಕಾನ್ಸೆಪ್ಟ್ ಅರ್ಥ ಆಗುತ್ತೆ.
ಹೌದೌದು, ಕಾನ್ಸೆಪ್ಟ್ ಏನು ಅನ್ನೋದು ಅರ್ಥ ಆಗುತ್ತೆ, ಏನು ಮಾಡ್ತಿದ್ದಾರೆ ಇವರು ಅನ್ನೋದು ಅರ್ಥ ಆಗತ್ತೆ.
ಹೌದು ಹೌದು ಹೌದು. ಹ್ಮ್ ಅಷ್ಟೇ. Okay sir, thank you.
Okay, thank you.
ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.